ನೋಡ್ಬೇಕಪ್ಪ, ಹೈಕಮಾಂಡ್ ನೋಡಬೇಕು.
ಹೈಕಮಾಂಡ್ ನೋಡಿ.
ಹೈಕಮಾಂಡ್ ಅವ್ರಿಗೆ ನನಗೆ ಅವಕಾಶ ಕೊಡಿ ಅಂತ ಪತ್ರ ಬರೆದಿದ್ದೀನಿ. ಅವರು ಎಲ್ಲ ಬಿಹಾರ್ ಎಲೆಕ್ಷನ್ನಲ್ಲಿ ಬ್ಯುಸಿ ಇದ್ದಾರೆ, ಸೀಟು ಅದೆಲ್ಲ ಅಡ್ಜಸ್ಟ್ಮೆಂಟ್ಸು ಅವೆಲ್ಲ ಬ್ಯುಸಿ ಇದ್ದಾರೆ. ಅಲ್ಲಿದೆಲ್ಲ ತೀರ್ಮಾನ ಆದ ಅವರೆಲ್ಲ ಫ್ರೀ ಆದಮೇಲೆ ಟೈಮ್ ಕೊಡ್ತಾರೆ, ಟೈಮ್ ಕೊಟ್ಟಾಗ ಹೋಗ್ತೀನಿ.
ಸರಿ, ಪರಮೇಶ್ವರ್ ಅವರ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರಕ್ಕೆ ಬರ್ತಾನೆ ಅನ್ನೋ ಮಾತನಾಡಿ,
Dinner
ಬರಲಿ, ನಾನು ಸ್ವಾಗತ ಮಾಡ್ತೀನಿ.
ನೀವು ಬಿಟ್ಟು ಬೇರೆ ಮೀಸಲಿಗೆ ಹೋಗ್ತೀರಾ ಅಥವಾ ನೀವು ರಿಟೈರ್ಮೆಂಟ್ ತಗೋತೀರಾ?
ನಾನು ಮೀಸಲಿಗೆ ಹೋಗ್ತೀನೋ, ನನ್ನ ಜಿಲ್ಲೆನಲ್ಲಿ ನಾನು ಎಲ್ಲಿ ಬೇಕಾದ್ರೂ ನಿಂತ್ಕೊತೀನಿ.
ಹಾಂ ಸರ್, ಬಟ್ ನಿಮ್ಮ
ನೋಡ್ರಿ, 11 ಕಾನ್ಸ್ಟಿಟ್ಯೂನ್ಸಿ ಇದ್ದಾವೆ, 2-3 ಕಾನ್ಸ್ಟಿಟ್ಯೂನ್ಸಿ ಬಿಟ್ಬಿಡಿ, 2 ರಿಸರ್ವ್ ಬಿಟ್ಬಿಡಿ, ಗೊತ್ತಾಯ್ತಾ?
ಹಾಂ ಸರ್,
ಇನ್ನು ಮಿಕ್ಕಿದ್ದು ಯಾವ ಕಾನ್ಸ್ಟಿಟ್ಯೂನ್ಸಿಲಿ ಬೇಕಾದ್ರೂ ನಾನು ನಿಂತ್ಕೊತೀನಿ.
ಹೌದು, ಅಲ್ಲಿಗೆ ಮತ್ತೆ ಸ್ಪರ್ಧೆ ಮಾಡ್ತೀರಾ ಸರ್?
CM dinner
ರಿಟೈರ್ಮೆಂಟ್ ಅಂದಿದ್ರಿ ನೀವು.
ಯಾರು ಇಲ್ಲ, ನಾನು ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ನೀವು ಹೇಳೋದ್ರ ಮೇಲೆ ತಿರುಗಿ ನಿಂತ್ಕೋಬೇಕಷ್ಟೆ.
ಅಂದ್ರೆ ಈಗ ಸ್ಥಾನ ತೆರವಾಗತ್ತೆ ಹೆಂಗ ಇದ್ರು, ಹಾಗಾದ್ರೆ ನಿಮ್ಮ ಆಪ್ತರಿಗೆ ಬರಕ್ಕೆ ಹೇಳ್ತೀರಾ ಅಂತ ನಿಮ್ಮ
CM
ಯಾವುದಕ್ಕೆ?
ಪರಮೇಶ್ವರ್ ಅವ್ರು ನಿಮ್ಮ ಕ್ಷೇತ್ರಕ್ಕೆ ಸರ್?
ಅರೆ, ಅವರೇ ನನಗೆ ಬಿಟ್ಕೊಟ್ಟಿದ್ದಲ್ಲೇನಪ್ಪ ಅದು, ಅವರೇ ಇದ್ದಿರ್ತಾನೆ ಮುಂಚೆ.
ಹಾಂ ಸರ್.
ಅವ್ರು ಬರೋದಾರೆ, ನಮ್ಮದು ಭಾಳ ತುಂಬು ಹೃದಯದ ಸ್ವಾಗತ.
sir
sir, ತಾವು ಈ ಬಾರಿ ಕ್ಯಾಬಿನೆಟ್ಗೆ ಮತ್ತೆ ಬರ್ತೀರಾ ಸರ್?
ರೇ, ನಂದೇನು, ನಾನೇನು ಅದನ್ನು ಆಸ್ಪೈರ್ ಮಾಡ್ತಾನೋ ಇಲ್ಲ.
sir, ಈಗ CM dinner
ಡೆಲ್ಲಿಗೆ ಹೋಗಲ್ವಾ
ಡೆಲ್ಲಿಗೆ ಹೋಗ್ತೀನಿ ನಾನು.
meeting ಆದ ಬಳಿಕ
ಡೆಲ್ಲಿಗೆ ಹೋಗೋದು ಅವರಲ್ಲಿ ಯಾವ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದನ್ನು ಕ್ಲಾರಿಫೈ ಮಾಡೋಕೆ ಹೋಗ್ತೀನಿ. ನಾನು ಮಂತ್ರಿ ಮಾಡಿ ಅಂತ ಕೇಳೋಕೆ ಹೋಗಲ್ಲ.
ಸರ್, ಇದು ಸರ್ CM ಕೂಡ ಹೋಗ್ತಾರೆ, ಅವ್ರ ಜೊತೆಗೆ ಹೋಗ್ತೀರಾ, ಒಟ್ಟಿಗೆ ಸಿಂಗಲ್ ಆಗಿ ಹೋಗ್ತೀರಾ ಅಂತ?
ಯಾಕೆ CM Bihar election ಕಳಿಬೇಕಲ್ಲಪ್ಪ, ಆ ಕಳೀಲಿ ಬಿಹಾರ್ ಎಲೆಕ್ಷನ್ನು ನೆಕ್ಸ್ಟ್ ಮಂತ್ 14th result ಬರೋದು.
ಆಯ್ತು ಸರ್, 14 15ಕ್ಕೆ ಹೋಗ್ತಾರೆ.
ಹಾಂ ಸರ್, 14 ಬಂದು.
ನೆಕ್ಸ್ಟ್ ಮಂತ್ 14, 15, 14, 15 ಇನ್ನೂ ಒಂದು ತಿಂಗಳಿದೆ, ಗೊತ್ತಾಯ್ತಾ?
ಹಾಂ ಸರ್, 15 ದಿನ ಇದೆ ಸರ್, ಇವತ್ತು 24 ದಾಟಿ ಹೋಯ್ತು ಸರ್.
ಆಗ ಇವತ್ತು 24 ಹೋದ್ರೆ ಅಲ್ಲಿ 15 ದಿವಸ, ಇದು 24 ಮೇಲೆ 7 ದಿವಸ, 32 ದಿವಸ ಆಗ್ಲಿವೇನ್ರಿ? 15 7 22 ಆಗ್ಲಿಲ್ಲೇನಪ್ಪ?
ಎಸ್ ಸರ್, ಸರ್ ನೀವು ಒಟ್ಟಿಗೆ ಹೋಗ್ತೀರಾ, CM ಅವ್ರ ಜೊತೆ ಹೋಗ್ತೀರಾ ಹೆಂಗೆ ಅಂತ?
ಹಾಂ ನೋಡಿ, 15ಕ್ಕೆ ನೋಡಿ ಬರೋದೇ ರಿಸಲ್ಟ್ 14, 15 ಬರ್ತದೆ.
ಯಾಕಂದ್ರೆ CM ಅವ್ರು 15ಕ್ಕೆ ಹೋಗ್ತಿದ್ದಾರೆ.
ರಿಸಲ್ಟ್ ಬಂದಾದ ಮೇಲೆ ಆ ರಿಸಲ್ಟು ಸಪೋಸ್ ಈಗ ನಮ್ಮ ಇಂಡಿಯಾ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇಂಡಿಯಾ ಬಂದಾಗ ಅಲ್ಲಿ ಚೀಫ್ ಮಿನಿಸ್ಟರ್ ಮಾಡೋವಂಥದ್ದು ಅವರು ನಮ್ಮ ಗಠಬಂಧನದಲ್ಲಿ ತೇಜಸ್ವಿ ಯಾದವ್ ಅಂತ ಹೇಳಿದ್ದೇವೆ. ಮಂತ್ರಿಮಂಡಲ ಮಾಡೋದು ಇವೆಲ್ಲ ಬ್ಯುಸಿ ಇರ್ತಾರೆ. ಒಂದು ಪಕ್ಷ ಏನಾದ್ರು ಬರಲಿಲ್ಲ ಅಂತಂದರೆ ಫ್ರೀ ಇರ್ತಾರೆ. ಅವಾಗ ಹೋಗಿ ಮಾತಾಡ್ಸಿ, ಅವ್ರು ಟೈಮ್ ಕೊಡಬೇಕಲ್ಲ, ಟೈಮ್ ಕೊಟ್ಮೇಲೆ ಹೋಗಿ ಬಾ ಮಾತಾಡ್ಸ್ತೀನಿ, ಆಗ್ಬೋದಲ್ಲ?
ಹಾಂ sir.
Okay, thank you.